Audio Jungle.
ಕೊಡಿ ಕೊಡಿ, ಇಲ್ಲಿ ಬರ್ತೀನಿ, ಕೊಡಿ ಕೊಡಿ.
ಬಾ ಮುನ್ರಾಜ್ ಇಲ್ಲಿ ಬಾ, ಈ ಕಡೆ ಬಾ ಇಲ್ಲಿ.
ಮೊದಲು ಕಾಣಿಸ್ತಾ ಇಲ್ಲ ಸರಿಯಾಗಿ.
ಕಿರೀಟ ಇದು, ಮಹಾರಾಜರ ಕಿರೀಟ.
ಶಿಡ್ಲಘಟ್ಟ ಮಹಾರಾಜ
ನಾವು ಒಂದು ಟೋಪಿ ಇಕ್ಕಿದ್ರೆ ರಾಜಕಾರಣಿಗಳು ನೂರು ಟೋಪಿ ವಾಪಸ್ ಇಕ್ಕಿರ್ತಾರೆ.
Happy birthday to you, happy birthday to you, happy birthday.
ನೋಡಿ, ನನ್ನ ಹೆಸರನ್ನ ಕಟ್ ಮಾಡಿ ಹಾಕ್ತಾ ಇದೀಯ.
ಕಟ್ಟಾಗಬೇಕು.
ಪ್ರೀತಿಯ ಸುರೇಂದ್ರಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸುರೇಂದ್ರ ಅಣ್ಣ ಇವತ್ತು ಯಾರು ತಿನ್ಸಾಗಿಲ್ಲ ಅಣ್ಣ, ಎಲ್ಲ ಸುರೇಂದ್ರ ಅಣ್ಣಗೆ ತಿನ್ಸ್ಬೇಕು.
ಕ್ರೀಮ್ ಬೇಡ, ಕ್ರೀಮ್ ಬೇಡ, ಕೆಳಗಡೆ ಕೆಳಗಡೆ ಕೆಳಗಡೆ.
ಅದೇ ಅವತ್ತು ಅಧ್ಯಕ್ಷರ ಬರ್ತಡೇ ಆಗಿತ್ತಲ್ಲ ಹಂಗೆ.
ಅದು ಕ್ರೀಮ್ ತೆಗಿಬಿಡ.
ಇವತ್ತಿನ ದಿವಸ ಆತ್ಮೀಯರು ಸದಾ ಹಸನ್ಮುಖರು ಆಗಿರ್ತಕ್ಕಂತಹ ಕಂಬದಹಳ್ಳಿ ಸುರೇಂದ್ರ ಗೌಡರು, ಯಾವತ್ತೂ ನಾವು ಇಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅವರನ್ನ ಸದಾನಂದ ಗೌಡ್ರೆ ಅಂತಾನೆ ಕರಿತೀವಿ. ಯಾಕಂತ ಹೇಳಿದ್ರೆ ಯಾವಾಗಲೂ ನಗುಮುಖದಲ್ಲಿರ್ತಕ್ಕಂಥವ್ರು, ಎಷ್ಟೇ ಕಷ್ಟ ಇದ್ರೂ ಹೊರಗೆ ಹೇಳ್ಕೊಳ್ಳದೆ ತನ್ನಲ್ಲೇ ಅಡಗಿಸ್ಕೊಂಡು ತಮ್ಮ ಜೊತೆಯಲ್ಲಿರ್ತಕ್ಕಂಥವ್ರ ಜೊತೆ ಸಂತೋಷವಾಗಿರ್ತಕ್ಕಂಥ ಒಂದು ಗುಣವನ್ನ ಹೊಂದಿರತಕ್ಕಂಥ ಮನುಷ್ಯ. ಸತತವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಯಾಗಿ, ಅಂದಿನ ಕಾಲದಲ್ಲಿ ಏನೂ ಇಲ್ಲ ನಮ್ಮ ಶಿಡ್ಲಘಟ್ಟದಲ್ಲಿ ಬಿ ಜೆ ಪಿ ಅನ್ನೋ ಒಂದು ಕಾಲದಲ್ಲಿ ಎರಡು ಬಾರಿ ಆ ಜವಾಬ್ದಾರಿಯನ್ನ ಅತ್ಯಂತ ನಿಷ್ಠೆಯಿಂದ ಪಕ್ಷವನ್ನು ಕಟ್ಟಿರ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಅವರ ಒಂದು ಹುಟ್ಟಿನ ದಿನವನ್ನ ತುಂಬ ಸರಳವಾಗಿ, ಅವರು ಯಾವುದು ಆಡಂಬರ ಮಾಡಲಿಕ್ಕೆ ಅವ್ರು ಒಪ್ಪೋದೇ ಇಲ್ಲ. ನಾನು ಇವತ್ತಿನವರೆಗೂ ಕೇಕನ್ನು ಕಟ್ ಮಾಡಿಲ್ಲ ಅಂತ ಹೇಳ್ತಾರೆ. ಆ ಥರದ ಆಡಂಬರ ಜೀವನ ಅವ್ರಿಗೆ ಇಷ್ಟ ಆಗೋದಿಲ್ಲ. ಈ ಥರ ಸರಳವಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೊರ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಕೊಡೋದ್ರ ಮುಖಾಂತರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಸುರೇಂದ್ರ ಗೌಡರು, ಹಸನ್ಮುಖರು, ಸದಾನಂದ ಗೌಡರು ಇವತ್ತಿನ ದಿವಸ ಇಲ್ಲಿ ಹುಟ್ಟಿದ ಹಬ್ಬವನ್ನು ಆಚರಿದ ಆಚರಣೆ ಮಾಡ್ಕೊಂಡಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿ ಸುರೇಂದ್ರನಿಗೆ ಅಷ್ಟೈಶ್ವರ್ಯ, ಆರೋಗ್ಯ, ಆಯುಸ್ಸು ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ.
ಬಲೋ ಭರತ್ ಮಾತಾಕಿ. ಏನು ಈ ಒಂದು ನನ್ನ ಒಂದು ಐವತ್ತೆಂಟನೇ ಹುಟ್ಟಿದ ದ- ಐವತ್ತೆಂಟನೇ ವರ್ಷದ ಹುಟ್ಟಿದ ದಿನ. ಪ್ರತಿ ವರ್ಷವೂ ನಾನು ವಿಜೃಂಭಣೆ ಇಲ್ಲದ ಎಲ್ಲೂ ನಾನು ಒಂದು ವರ್ಷ ಆಚರಣೆ ಆಚರಿಸ್ಕೊಂಡಿಲ್ಲ. ಪ್ರತಿ ವರ್ಷವೂ ನಮ್ಮ ಸರ್ಕಾರಿ ಆಸ್ಪತ್ರೆ ಒಳರೋಗಿಗಳಿಗೆ ಒಂದು ಹಣ್ಣು ಕೊಟ್ಟು ಅವ್ರನ್ನ ಅವ್ರ ಮನಸ್ಸು ತೃಪ್ತಿಪಡಿಸ್ಬೇಕಂತ ನಾನು ಹಿಂದೆಯಿಂದನೂ ಮಾಡ್ಕೊಂಬಂದಿದ್ದೀನಿ. ಅದು ಬಂದಿರತಕ್ಕಂತಹ ನಮ್ಮ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದಂತಹ ಆನಂದಗೌಡರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಕೌನ್ಸಿಲರ್ ನಾರಾಯಣ ಸೋಮಣ್ಣವರು, ಕರ್ಕೆರೆ ಮುನ್ರಾಜಣ್ಣವರು, ಮಧು ಅವರು, ನಮ್ಮ ರಾಮಕೃಷ್ಣಣ್ಣವರು, ಅಂಬರೀಷ್ ಅವರು, ಎಲ್ಲ ನಮ್ಮ ಮುಖಂಡರು, ನಮ್ಮ ಅಧ್ಯಕ್ಷರು ಎಲ್ಲ ಪಕ್ಕಕ್ಕಿದ್ದಾರೆ. ಗ್ರಾಮಾಂತರ ನ- ನಗರ ಮಂಡಲದ ಅಧ್ಯಕ್ಷ ನರೇಶ್ ಅವರು ಎಲ್ಲ ಸೇರಿ ನಿನ್ನೆ ಒಂದು ಮೆಸೇಜ್ ಹಾಕಿ ನಮ್ಮ ಭಾರತೀಯ ಪಕ್ಷದಿಂದ ಎಲ್ಲ ಆಸ್ಪತ್ರೆ ಹತ್ರ ಬಂದು ಸುಮಾರು ನೀವೆಲ್ಲ ಬಂದು ಆಶೀರ್ವಾದ ಮಾಡೋದಕ್ಕೆ ನಿಮಗೆ ನಾನು ಚಿರಋಣಿ ಆಗಿರ್ತೀನಿ ಅಂತ ಈ ಮಾತಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.